ಬಸವಶ್ರೀ ಪತ್ತಿನ ಸಹಕಾರ ಸಂಘದ ಮಾಮಿಯವರು ಮತ್ತು ಸಿಂಧನೂರು ಸಿಂಧನೂರು ಶಾಖೆಯವರು ಒಡಗೂಡಿ ಇವತ್ತು ಜನನಿಬಿಡ ಪ್ರದೇಶವಾಗಿರ್ತಕ್ಕಂಥ ಬಸವ ಸರ್ಕಲ್ನಲ್ಲಿ ನೀರಿನ ಅರವಟ್ಟಿಗೆ ಇಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹ ಐತೆ. ಯಾಕಂದರೆ ಇಲ್ಲಿ ಇವತ್ತು ಮನುಷ್ಯ ಇವತ್ತು ನಲವತ್ತು ಸೆಂಟಿಗ್ರೇಡಿಗೆ ಬಂದತೆ ಆ ತಾಪಮಾನ. ಇಂಥ ಸಂದರ್ಭದಲ್ಲಿ ಹೋಟ್ಲಾಗ ಹೋದ್ರೂ ಕೂಡ ನೀರು ಸಿಗಲಾರದಂಥ ಪರಿಸ್ಥಿತಿ ಐತೆ. ಆಹಾರ ಇರಲಾರ್ದಂಥ ನಾಲ್ಕಾರು ತಾಸು ಮನುಷ್ಯ ಇರ್ಬೋದು, ಆದರೆ ನೀರು ಇರಲಾರ್ದಂಥ ರೀತಿ ಒಳಗೆ ಇರೋಕ್ಕಾಗಲ್ಲ. ಇದನ್ನು ಮನಗಂಡು ಅವ್ರು ಏನು ಮಾಡ್ಯಾದಾರ, ಯಾಕಂದ್ರೆ ಅವರು ಬಸವಶ್ರೀ ಪತ್ತಿನ ಸಹಕಾರ ಸಂಘ ಅಂತ ಇಟ್ಕೊಂಡದಕ್ಕೆ ಒಂದು ಸಾರ್ಥಕ. ಯಾಕಂದ್ರೆ ಬಸವಣ್ಣನ ವಿಚಾರ ಅಂದ್ರೆ ಸಕಲ ಜೀವಾತ್ಮರಿಗೆ ಲೇಸನ್ ಮಾಡ್ತಕ್ಕಂಥದ್ದು. ಅದಕ್ಕೆ ಸಿದ್ದರಾಮರು ಒಂದು ಕಡೆಗೆ ಹೇಳ್ತಾರೆ, ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಪರರ ಹಿತಕ್ಕಲ್ಲ ನೋಡಯ್ಯ ಅಂತ. ಈ ಜಗತ್ತಿನೊಳಗೆ ಎಲ್ಲರೂ ಏನು ಮಾಡಕತ್ತಾರಂದ್ರೆ ತಮ್ಮ ಹಿತಕ್ಕಾಗಿ, ತಮ್ಮ ಲಾಭಕ್ಕಾಗಿ ಏನು ಉದ್ಯಮ ಮಾಡ್ಬೋದು, ಇನ್ನೂ ಒಂದು ಮಾಡ್ಬೋದು, ಇನ್ನೂ ಒಂದು ಮಾಡ್ಬೋದು. ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಪರರ ಹಿತಕ್ಕಲ್ಲ ನೋಡಯ್ಯ, ನೋಡಿದರು ನೋಡಿದರು ತಮ್ಮ ಹಿತಕ್ಕಲ್ಲದೆ ಪರರ ಹಿತಕ್ಕಲ್ಲ ನೋಡಯ್ಯ. ತಮ್ಮ ಹಿತವ ಕಡೆಗಣಿಸಿ ಪರರ ಹಿತವ ಗೌರವಿಸಿದರೆ ಕೂಡಿಕೊಂಬ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದಾರೆ. ನೋಡ್ರಿ, ನಾವು ಇತರರ ಹಿತಕ್ಕಾಗಿ ಸ್ವಲ್ಪ ಸ್ಪಂದನೆ ಮಾಡಿದ್ನಪ್ಪ ಅಂದ್ರೆ ನಾವು ನಮ್ಮ ನಮಗೆ ಎಂಥ ಸಂತೃಪ್ತಿ ಸಿಗ್ತೈತೆ ಅನ್ನೋ ಮಾತನ್ನು ಕೂಡ ಇಲ್ಲಿ ಶರಣರು ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ಕೆಲಸ ಮಾಡಿರ್ತಕ್ಕಂಥದ್ದು ಭಾಳ ಸ್ತುತ್ಯಾರ್ಹ ಐತೆ. ಜನರಿಗೆ ಒಂದಿಷ್ಟು ನೆಮ್ಮದಿಯ ತಾಣ ಆಗಿರ್ತಕ್ಕಂಥ ಅರವಟ್ಟಿಗೆ ಅನಿವಾರ್ಯ. ಕೇವಲ ಇಲ್ಲೊಂದು ಆದ್ರೆ ಸಾಲದು, ಅಲ್ಲಲ್ಲಿ ಅಲ್ಲಲ್ಲಿ ಆಗಿ ರುದ್ರಪ್ಪನವ್ರು ಹೇಳಿದಂತೆ ಈ ಸಕ ಸ ಪ್ರಾಣಿಗಳು.